ರಾಮ ಆಂಜನೇಯನ ಮೀಟ್ ಮಾಡಿರೋ ಸ್ಥಳ anjanadri ಅಲ್ವೇ ಅಲ್ಲ. ಏಕೆ ಅಂತ ಕೂಡ ಹೇಳ್ತೀನಿ, ಯಾವುದು ಅಂತ ಕೂಡ ಹೇಳ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
Dr bro ಕೂಡ ಬರ್ತಿದ್ದಾರೆ. ಸೊ ಅವರು ಯಾವಾಗ ಬರ್ತಿದ್ದಾರೆ, ಏನು ಕತೆ ಅದನ್ನು ಕೂಡ ಹೇಳ್ತೀನಿ. ನಮಸ್ತೆ Karnataka, welcome to our channel. ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸೊ ನೀವೀಗ ಈಗಾಗಲೇ ನಾವು ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಯಾ ಏನಕ್ಕೋಸ್ಕರ ಬಂದಿದ್ದೀವಿ ಅಂತ ಕೂಡ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ. ayodhya ಯಲ್ಲಿ ರಾಮ ಮಂದಿರ ಓಪನಿಂಗ್ ಏನಿದೆ ಅದು ಅದಕ್ಕೆ ಏನಾದ್ರು ಒಂದು ನಾವು ಸ್ಪೆಷಲಾಗಿ ಎಲ್ಲಾರು ಒಂದು ಹತ್ರ ಹೋಗ್ಬೇಕಲ್ಲ ಅಂದಾಗ ayodhya ಗೆ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ anjanadri ಗೆ ಬಂದ್ವಿ.
ಜೈ ಶ್ರೀರಾಮನ ನಂಬಿರುವ ಹಿಂದೂಗಳ ಪೌರುಷವ, ಏ ಕೋಟಿ ಕೋಟಿ ಧರ್ಮಗಳ.
ನೀವು ಆಂಜನೇಯನ ಬೆಟ್ಟ ಹತ್ಬೇಕಾದ್ರೆ ಜೈ ಹನುಮಾನ್ ಅಂತ ಹೇಳ್ಕೊಂಡು ಹೋಗದೇ ಇದ್ರು ನಡೆಯುತ್ತೆ, ಜೈ ಶ್ರೀರಾಮ್ ಅಂತ ಹೇಳ್ಕೊಂತ ಹೋಗಿ. ಸೊ ಜೈ ಶ್ರೀರಾಮ್.
हिंदू जग जाओ भगवा लहराओ, हर घर में दीप जलाओ, राम प्रभु घर आए हैं।
ayodhya rama mandira opening ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮಗೆ ಉಳಿದಿದ್ದೆ ಒಂದು ಅಂಜನಾದ ಒಂದು ayodhya ಗೆ ಹೋಗ್ಬೇಕು, ಇಲ್ಲ anjanadri ಗೆ ಹೋಗ್ಬೇಕು ಅಂತ. ayodhya ಗಂತೂ ಈಗ ಸದ್ಯಕ್ಕೆ ಹೋಗೋಕ್ಕಾಗಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾವೀಗ anjanadri ಗೆ ಬಂದಿದ್ದೀವಿ. ಸೊ ಆಂಜನೇಯನ್ ನೋಡಿದ್ರೆ ರಾಮನ್ ನೋಡ್ದ ಹಾಗೇನೆ ಜೈ ಶ್ರೀರಾಮ್. ಫುಲ್ ರಶ್ ಇರೋದ್ರಿಂದ ಎಲ್ಲಿಯೂ ಕೂಡ ಹೋಗೋದಕ್ಕೆ ಜಾಗ ಇಲ್ಲ. ಅರ್ಧ ಗುಡ್ಡದಲ್ಲಿದ್ದೀವಿ, ಇಲ್ಲಿದ್ದಲ್ಲೇ ಫುಲ್ ಕ್ಯೂ ಇದೆ. ಸೊ ಹಂಗಾಗಿ ಗುಡ್ಡ ಬಿಟ್ಟು ಮೆಟ್ಲು ಬಿಟ್ಟು ಸೈಡಿಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ನುಗ್ತಾ ಇದ್ದೀವಿ. ಬನ್ನಿ ಮೇಲೆ ಹೋಗಿ ಹೇಳ್ತೀನಿ, ಮಾತಾಡೋಕ್ಕಾಗಲ್ಲ ಏನಾಗಲ್ಲ.
खून तुम्हारे नाम का, हिंदू धर्म का बच्चा बच्चा प्रभु तुम्हारे काम का।
ಆದರೆ ಇಲ್ಲಿ ಎಷ್ಟು ರಶ್ ಇದೆ ಅಂದರೆ ನಾವು ಸಾಯಂಕಾಲದೊಳಗೆ ಮನೆಗೆ ಹೋಗ್ತೀವಿಲ್ಲ ಅನ್ನೋದು ಡೌಟ್ ಆಗಿದೆ. ಅರ್ಧ ದಾರಿಲಿ ಬಂದೀವಿ, ಮೇಲೆ ಹೋಗೋದಕ್ಕಂತೂ ಒಂದಿಷ್ಟು ದಾರಿನೇ ಇಲ್ಲ, ಫುಲ್ ರಶ್. Dr bro ಕೂಡ ಬರ್ತಿದ್ದಾರೆ, dr bro ಕೂಡ ಬರ್ತಿದ್ದಾರೆ. ಸೊ ಅವರು ಯಾವಾಗ ಬರ್ತಿದ್ದಾರೆ, ಏನು ಕತೆ ಅದನ್ನು ಕೂಡ ಹೇಳ್ತೀನಿ.
ಜೈ ಬೋಲೋ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
Dr bro ವಿಡಿಯೋನ ನೋಡಿರ್ತೀರಿ ನೀವು ಈಗಾಗಲೇ. ಸೊ ಈ ವಿಡಿಯೋ ನೋಡ್ತಾ ಇರೋ ಮೆಜಾರಿಟಿ ಆಫ್ ಜನ dr bro ಫ್ಯಾನ್ಸ್ ಆಗಿರ್ತೀರಿ ಅಂತ ನಂಗೆ ಗೊತ್ತು. ಸೊ ದಯವಿಟ್ಟು ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ dr bro ಕೂಡ ಇಲ್ಲಿಗೆ ಬರ್ತಿದ್ದಾರೆ.
ಸೊ ಅವರ ವಿಡಿಯೋಗಳನ್ನ ನೀವು ಇತ್ತೀಚಿನ ವಿಡಿಯೋಗಳನ್ನ ನೋಡಿದರೆ ಅವರು ayodhya ನೋಡಿಕೊಂಡು ayodhya ಇದ್ದ ಸೀತೆಯ ತವರು ಮನೆಯಾದ ಜನಕಪುರಿಯನ್ನು, ಅಂದರೆ ನೇಪಾಳದಲ್ಲಿರೋ ಜನಕಪುರಿಯನ್ನು ತೋರಿಸ್ಕೊಂಡು, ನೇಪಾಳದಲ್ಲಿರೋ ಜನಕಪುರಿನ ತೋರಿಸ್ಕೊಂಡು ಅಲ್ಲಿಂದ ರಾಮನ ವನವಾಸದ ಹೆಜ್ಜೆ ಗುರುತುಗಳು ಎಲ್ಲೆಲ್ಲಿದ್ದಾವೆ ಅಲ್ಲಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ.
ನದು ತೊಂದ್ರೆ ದಿನದೋ ದಿನಕ್ಕೆ ದಿನಕ್ಕೆ ದಿನದಿಲ್ಲ ನದು ದಾನಿ ತೊಂದ್ರೆ ದಿನದೋ.
ಸೊ ಅವರು ಈಗ ಅವ್ರು ಈಗಾಗಲೇ ayodhya ಮುಗಿಸ್ಕೊಂಡು ಪ್ರ ರಾಮನ ವನವಾಸದ ಹೆಜ್ಜೆಗಳಲ್ಲಿ ಪ್ರಮುಖವಾದ ಪ್ರಯಾಗ್ರಾಜ್ ಮತ್ತು ಚಿತ್ರಕೂಟ ಇವೆಲ್ಲ ಪ್ಲೇಸ್ಗಳನ್ನ ವಿಡಿಯೋ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅವ್ರು ಹಾಗೆ ಬರ್ತಾ ಬರ್ತಾ ತೆಲಂಗಾಣದಲ್ಲಿ ಒಂದು ಪ್ಲೇಸ್ ಇದೆ, ತೆಲಂಗಾಣದಲ್ಲಿ ಒಂದೆರಡು ಮುಖ್ಯವಾದ ಪ್ಲೇಸ್ ಬರ್ತವೆ. ಅದಾದಮೇಲೆ ಮಹಾರಾಷ್ಟ್ರದಲ್ಲಿ ಒಂದು ಪ್ಲೇಸ್ ಬರುತ್ತೆ. ಸೊ ಆ ಪ್ಲೇಸನ್ನೆಲ್ಲ ಕವರ್ ಮಾಡಿಕೊಂಡು dr bro anjanadri ಗೆ ಬರ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕೆಂದರೆ ರಾಮನಿಗೆ ರಾಮಾಯಣದ ಪ್ರಮುಖವಾದ ಸಾಕ್ಷಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ರಾಮಾಯಣದ ಪ್ರಮುಖ ಸ್ಥಳಗಳು ಯಾವುವು ಅಂದರೆ ಅದು ayodhya. ayodhya ನೆಕ್ಸ್ಟ್ ಅತಿ ಪ್ರಮುಖವಾದ ಪ್ಲೇಸ್ ಅಂದರೆ ಅದು anjanadriನೇ ಆಗಿರುತ್ತೆ. ಸೊ ಅವರು anjanadriಗೆ ಪಕ್ಕಾ ಬರ್ತಾರೆ. ಸೊ ಅವ್ರ ವಿಡಿಯೋಗಳನ್ನ ಕೂಡ ವಾಚ್ ಮಾಡ್ತಾಯಿರಿ, ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋ ಕೂಡ ವಾಚ್ ಮಾಡ್ತಾಯಿರಿ. ರಾಮ ಮಂದಿರ opening ಆಗ್ತಿರೋದಕ್ಕೋಸ್ಕರ ಇನ್ನೂ ಇಲ್ಲಿ ಏನದು ಅಲಂಕಾರ ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟು ayodhyaಯಲ್ಲಿ ರಾಮ ಮಂದಿರ ಓಪನ್ ಆಗೋದು ಎಷ್ಟು ಖುಷಿ ಇದೆಯೋ ಅದಕ್ಕೆ ಸಂಬಂಧಪಟ್ಟಿರೋ ಅತಿ ಮುಖ್ಯವಾದ ಪ್ಲೇಸ್ anjanadri ಅನ್ನೋದು ನಮಗೆ ಕರ್ನಾಟಕದವರಾಗಿ ನಮಗೂ ಕೂಡ ಅಷ್ಟೇ ಖುಷಿ ಇರಬೇಕು. ಸೊ ನಮಗೂ ಕೂಡ ಅಷ್ಟೇ ಖುಷಿ ಇದೆ. ayodhyaಯಲ್ಲಿ ರಾಮ ಮಂದಿರ opening ಏನಿದೆ ಅದಕ್ಕೋಸ್ಕರ anjanadri ಕೂಡ ಫುಲ್ ವೈಭವವಾಗಿ ರೆಡಿ ಆಗಿಬಿಟ್ಟಿದೆ. ಫುಲ್ ಎಲ್ಲಿ ನೋಡಿದ್ರು ಅಲ್ಲೂ ಫುಲ್ ಕೇಸರಿ ತುಂಬಿಕೊಂಡು ಕೇಸರಿಯಿಂದ ಕಂಗೊಳಿಸ್ತಾ ಇದೆ.
ನಾನೀಗ ನಾಲ್ಕು ತಿಂಗಳು ಮುಂಚೆನೇ anjanadriಗೆ ಬಂದಿದ್ದೆ. ಸೊ ಈಗ ಮತ್ತೆ ಹೋಗೋದು ಬೇಡ, ನೆಕ್ಸ್ಟ್ ಇಯರ್ ಹೋಗೋಣ ಅಂತ ಪ್ಲಾನ್ ಇತ್ತು. ಆದರೆ ayodhyaಗೆ ಹೋಗ್ಬೇಕಲ್ಲ, ಸೊ ayodhya ಓಪನಿಂಗ್ ಆಗ್ತಾಯಿದೆ ರಾಮ ಮಂದಿರ. ಸೊ ayodhyaಗಂತೂ ಹೋಗೋಕ್ಕಾಗಲ್ಲ. ಆದರೆ ಸ್ಪೆಷಲಾಗಿ ನಾವಿಲ್ಲಿ ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ನಮಗೆ ಅನಿಸಿದ್ದು anjanadriಗೆ ಹೋಗಿ ಬರೋಣ ಅಂತ. ಹಂಗಾಗಿ anjanadriಗೆ ಬಂದಿದ್ದೀನಿ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ ಭೂಮಿ ಕುಲಕ್ಕೆ ಕೇಳದೇನೆ.
ರಾಮ ಆಂಜನೇಯನ ಮೀಟ್ ಮಾಡಿರೋ ಸ್ಥಳ anjanadri ಅಲ್ವೇ ಅಲ್ಲ. ಏಕೆ ಅಂತ ಕೂಡ ಹೇಳ್ತೀನಿ, ಯಾವುದು ಅಂತ ಕೂಡ ಹೇಳ್ತೀನಿ. ಯಾಕೆಂದರೆ ಇದು ಆಂಜನೇಯ ಹುಟ್ಟಿರೋ ಸ್ಥಳ ಮಾತ್ರ ಆಗಿರುತ್ತೆ. ಆಂಜನೇಯ ಆಂಜನೇಯ ರಾಮನನ್ನು ಮೀಟ್ ಆಗಿದ್ದು ಬೇರೆ ಸ್ಥಳ, ರಾಮ ಆಂಜನೇಯನ ಮೀಟ್ ಮಾಡಿರೋ ಸ್ಥಳ, ರಾಮ ಸುಗ್ರೀವ ಮತ್ತು ಆಂಜನೇಯ ಈ ಇವರೆಲ್ಲ ವಾನರ ಸೇನೆ ಎಲ್ಲ ಸಭೆಯನ್ನು ನಡೆಸಿರೋ ಸ್ಥಳ ವಾಲಿ ಅಂದರೆ ಸುಗ್ರೀವ ಗುಹೆ, ವಾಲಿ ಗುಹೆ ಅಂತ ಇದ್ದಾವೆ. ಇದು ಆಂಜನೇಯ ಹುಟ್ಟಿರೋ ಸ್ಥಳ. ಆದರೆ ಇದು ಆಂಜನೇಯ ಆಂಜ ಅನು ರಾಮನ ಭೇಟಿಯಾಗಿರೋ ಸ್ಥಳ ಅಲ್ವೇ ಅಲ್ಲ. ರಾಮ ಆಂಜನೇಯನ ಮೊದಲು ಭೇಟಿಯಾಗಿದ್ದ ಸ್ಥಳ ಯಾವುದು ಅಂದರೆ ಅದು ಕೂಡ anjanadriಲೇ ಇದೆ. ಅಥವಾ ಅಂದರೆ ಕಿಷ್ಕಿಂದ ಅಂತ ಏನು hampi ಎಲ್ಲ ಭಾಗವನ್ನು ಕಿಷ್ಕಿಂದ ಅಂತ ಕರಿತಿದ್ರು. ಸೊ ಅದು ಕೂಡ ಇಲ್ಲೇ ಇದೆ. ಆದರೆ ಅದು anjanadri ಬೆಟ್ಟ ಅಲ್ಲ, ಋಷಿಮುಖ ಪರ್ವತ ಅಂತ ಒಂದಿದೆ. ಸೊ ಅಲ್ಲಿ ಆಂಜನೇಯ ರಾಮನನ್ನು ಮೊದಲು ಭೇಟಿಯಾಗಿದ್ದು. ಇದು ಆಂಜನೇಯ hampiಗೆ ಹೋಗ್ಬೇಕಂತ ಇದ್ದೀವಿ. ಮನೆ ಬೆಳಗ್ಗೆ ಬಿಟ್ಟಿದ್ದು ಎಂಟು ಗಂಟೆಗೆ. ಸೊ anjanadriಗೆ ಹನ್ನೊಂದು ಗಂಟೆಗೆ ಬಂದ್ವಿ. ಸೊ ಒನ್ ಫಿಫ್ಟಿ ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ. ಆಮೇಲೆ ಇಲ್ಲಿ ಬಂದಮೇಲೆ ಆ ರಶ್ ನೋಡಿ ನಾವಿನ್ನೇನು hampiಯಲ್ಲಿ hampi ನೋಡೋಕ್ಕಾಗೋದೇ ಇಲ್ಲ, ಜಸ್ಟ್ ಅಂಜ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೋದರೆ ಸಾಕು ಅನ್ನೋ ಹಂಗೆ ಆಗ್ಬಿಡ್ತು. ಯಾಕೆ ಅಂದರೆ ಅಷ್ಟೊಂದು ರಶ್ ಇತ್ತು, ತುಂಬ ಅಂದರೆ ತುಂಬ ರಶ್ಶು. ಸೊ ಮೊದಲೆಲ್ಲ ಇಷ್ಟು ರಶ್ ಇರ್ತಿರಲಿಲ್ಲ. ಈಗ ರಾ ayodhya ಓಪನಿಂಗ್ ಆಗ್ತಿದೆಯಲ್ಲ, ಅದಕ್ಕೋಸ್ಕರ ಜನ ಕೂಡ ಜಾಸ್ತಿ ಆಗ್ತಿದ್ದಾರೆ, ತುಂಬಾ ಜಾಸ್ತಿ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಬಂದರೆ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡೇ ಬಂದುಬಿಡಿ. ಬೇಗ ಅಂತೂ ಮೇಕ್ ಬಂದು ಬೇಗ ದರ್ಶನ ಮುಗು ಮಾಡ್ಕೊಂಡು ಹೋಗೋದು ಮಾತ್ರ ಅಷ್ಟು ಸುಲಭ ಅಲ್ಲ. ಶನಿವಾರ ಬಂದರೆ ಸ್ವಲ್ಪ ಲೋಕಲ್ ಹುಡುಗರು ಸಿಕ್ಕರು, ಹಂಗಾಗಿ ಆ ಲೋಕಲ್ ಹುಡುಗರಿಂದ ಸ್ವಲ್ಪ ಶಾರ್ಟ್ ಕಟ್ಟಲ್ಲಿ ಬೇರೆ ಬೇರೆ ಕಟ್ಟಿ ಹತ್ತಿ ಬೇಗ ಬಂದ್ವಿ. ಹಂಗಾಗಿ ನಾವು hampiಗೆ ಹೋಗೋಕ್ಕೆ ಇನ್ನೂ ಕೂಡ ಟೈಮ್ ಇದೆ ನಮಗೆ, ನಾವು ಟೈಮ್ ಸಿಗೋದೇ ಇಲ್ಲ ಅಂತ ಮಾಡಿದ್ದೆ. ಅಂತೂ ಇಂತೂ ಕೊನೆಗೂ ಕೆಳಗಡೆ ಬಂದ್ವಿ. ಹೋಗೋ ದಾರಿಲಿ ಇಳಿಯೋದಕ್ಕಾಗಲ್ಲ, ಅಷ್ಟು ರಶ್ಶು. ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ರಶ್ ಇದೆ, ಎಷ್ಟು ಜನ ಬಂದಿದ್ದಾರೆ ಅಂತ.
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
கையளவு நெஞ்சத்தில கடலளவு ஆசை.
Anjanadri ಬೆಟ್ಟದಿಂದ ಮೂರು ಕಿಲೋಮೀಟ್ರು ಆನೆಗುಂದಿ ಅಂತ ಬರುತ್ತೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಬೈಕ್ ಮಾತ್ರ ಹೋಗ್ಬೋದು. ಸೊ ಬೈಕ್ನು ಎರಡು ಬೋಟ್ ಪಾಯಿಂಟ್ ಇದ್ದಾವೆ. ಸೊ ಅಲ್ಲಿಗೆ ಹೋಗಿ ನೀವು ಗಾಡಿನ ನಿಲ್ಲಿಸ್ಬಿಟ್ಟು ನೀವು ಮಾತ್ರ ಆ ಕಡೆ ಹೋಗಿ ನೋಡ್ಕೊಂಡು ವಾಪಸ್ ಬಂದು ನಿಮ್ಮ ಗಾಡಿ ತಗೊಂಡು ಹೋಗ್ಬೋದು. ಅಥವಾ ನೀವು ಬೈಕಲ್ಲಿ ಬಂದಿರ್ತೀರಿ, ನಾವು ಬೈಕ್ ತಗೊಂಡೆ ಈಗ hampi ಒಳಗೆ ಹೋಗ್ಬೇಕು.